ನಮ್ಮ ಯಾವುದಪ್ಪ ಅಮ್ಮನ್ಯಾರು, ಯಾವ ಅಮ್ಮ, ಆ
Tamannaah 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 Bhatia.
ಹಾಂ Tamannaah Bhatia ಅಂತ ಆರೂವರೆ ಕೋಟಿ ಏನ್ರಿ, ಆರೂವರೆ ಕೋಟಿ ಅವಳಿಗೆ. ಅಯ್ಯೋ ದೇವ, ನಮ್ಮಲ್ಲೇ ಎಂತೆಂಥ ಹೆಂಗಸರವ್ರೆ ನಟಿಯರು. ಐಶ್ವರ್ಯ ರೈ ನಮ್ಮ ಕನ್ನಡದವಳು, ನಮ್ಮ ರಚಿತಾ ರಾಮ್ ಇದ್ದಾರೆ, ಆಮೇಲೆ ನಮ್ಮ ಮಂದಣ್ಣ.
Rachita Ram national heroine ಅಲ್ಲ ಸರ್, ರಾಷ್ಟ್ರೀಯ ಮಟ್ಟದ.
ಆ ಅಲ್ಲಪ್ಪ, ರಚಿತಾ ರಾಮ್ ಅಂತ ಆ್ಯಕ್ಟ್ರು. ಹಾಂ, ಅಲ್ಲ, ಈ ಥರದವರೆಲ್ಲ ಇದ್ದಾರೆ ನಮ್ಮಲ್ಲಿ, ಕನ್ನಡದ ಕನ್ನಡಿಗರೇ ಇದ್ದಾರೆ ನಿಮಗೆ. ಐಶ್ವರ್ಯ ರಾಯ್ ಕನ್ನಡದವಳು ಅಲ್ವೇ? ನಮ್ಮ ಎಂಥದ್ದು ಮಂದಣ್ಣ ಇದ್ದಾರಲ್ಲ ಯಮ್ಮ,
ರಶ್ಮಿಕಾ ಮಂದಣ್ಣ.
ಆ
ರಶ್ಮಿಕಾ ಮಂದಣ್ಣ.
ರಶ್ಮಿಕಾ ಮಂದಣ್ಣ.
ಹಾಂ ರಶ್ಮಿಕಾ ಮಂದಣ್ಣ. ಏ ಎಷ್ಟು ಚೆನ್ನಾಗಿದ್ದಾರೆ ಅವರು. ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ? ಮಿಲ್ಕಿ ಬ್ಯೂಟಿ ಅಂತ ಇದು. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಯಾವ ಮೂಲ ಮಿಲ್ಕಿ ಬ್ಯೂಟಿ ರೀ? ಪಾಪ ಪುಣ್ಯಾತ್ಮ ಕೆ ಎಮ್ ಎಫ್ಗೆ ಒಂದು ರೂಪಾಯಿ ತೊಗೊಳ್ದೇನೆ ಅವರು ಬ್ಯಾಂಕ್ Brand Ambassador ಆಗಿದ್ರು. ಮಾಡಿ ಈಗಲೇ ರಾಜ್ಕುಮಾರ್ ಫ್ಯಾಮಿಲಿ ಶಿವರಾಜ್ಕುಮಾರ್ಗೆ ಕೊಡಿ, ಜನ ಇಷ್ಟಪಡ್ತಾರೆ ರಾಜ್ಕುಮಾರ್. ಇವತ್ತು ರಾಜ್ಕುಮಾರ್ಗೆ ಒಂದು ಅಂಶ ಕಡಿಮೆ ಆಗಿಲ್ಲ ಅಭಿಮಾನದಲ್ಲಿ. ಹೀಗೆ ಆರೂವರೆ ಕೋಟಿ ಯಾರು? ಅಯ್ಯೋ, ಇಲ್ಲಿ ಗೊತ್ತಾಗಿದ್ದೇನಪ್ಪ ಅಂದರೆ ಅವ ಅಮ್ಮನಿಗೆ ಎರಡು ಕೋಟಿ ಅಂತೆ, ಅತ್ತಾಗಿತ್ತವ್ರು ಇರೋರಿಗೆಲ್ಲ ನಾಲ್ಕು ಕೋಟಿ ಅಂತೆ. ಸಿದ್ದರಾಮಯ್ಯ ದೀವಾಳಿ ಎಬ್ಬಿಸ್ಬಿಟ್ಟು ಹೊಟ್ಟೋಗ್ತಾನೆ ರೀ Karnataka ನ. ನಿನಗೇನಪ್ಪ ಬಾಗ್ಲಾಕ್ಬಿಟ್ಟು ಹೋಯ್ತೀಯ? ರಾಜ್ಯ ಸ್ಥಿತಿ ಏನಾಗಬೇಕು, ರಾಜ್ಯ ಸ್ಥಿತಿ ಏನಾಗಬೇಕು ಸ್ವಾಮಿ? ಅಯ್ಯೋ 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 ಅಯ್ಯೋ. ಹಾಂ ಹ್ಞೂ ಏನೇನೋ ಹೆಂಗೆ ಮಾಡೋದು ಸರ್? ಅವಮ್ಮ ಅವಮ್ಮನ್ನೇ ಮಾಡೋದ ಸರಿಯಲ್ಲ ಅದು, ಸರಿಯಲ್ಲ ಅದು. ತಕ್ಷಣವೇ ತೀರ್ಮಾನ ಬೇರೆ ಥರ ತಗೋಬೇಕು. ಅದು Tamannaah Bhatia ಮಿಲ್ಕಿ ಬ್ಯೂಟಿ ಅಂತೀವಿ, ಆದ್ದರಿಂದ ಅವಳನ್ನ ತಂದಿದ್ದೀವಿ ಅಂತ ಈ ಮಂತ್ರಿಗಳು ಕೆಲವರೆಲ್ಲ ಹೇಳ್ತವ್ರೆ. ಆ ರೀತಿಯಾಗಿ ಐಟಮ್ ಸಾಂಗ್ಗಳು, ಒಂದು ಐಟಮ್ ಸಾಂಗ್ ಎಷ್ಟು ಕೊಡ್ತಾರೆ? ಒಂದು ಕೋಟಿ ಕೊಡ್ತಾರೆ ಅಷ್ಟೇ. ಆರೂವರೆ ಕೋಟಿ ಕೊಟ್ಟರೆ ಒಂದು ಐಟಮ್ ಸಾಂಗ್ ಏನಪ್ಪ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಬಿಡ್ತಾರೆ ಅಷ್ಟೇ. ದಿನ ಕುಣಿದಾಳೆ ಏನಿಲ್ಲ, ರೆಕಾರ್ಡಿಂಗ್ ಅಷ್ಟೇ ಅದಕ್ಕೆ. ಅದಕ್ಕೆ ನೀವು ಆರೂವರೆ ಕೋಟಿ ಏನು ರೀ? ಈ ರಾಜ್ಯದ ಜನ ಭಾಳ ಶ್ರಮ ಮಾಡಿ ಖಜಾನೆ ತುಂಬಿದ್ರಿ ಸಿದ್ದರಾಮಯ್ಯ. ಈ ಥರ ತಗೊಂಡೋಗಿ ಯಾರ್ಯಾರು ಹೆಂಗಸ್ರು ಪಂಗ್ಸ್ರಿಗೆಲ್ಲ ಕೊಟ್ಬಿಟ್ರೆ ಏನು ರೀ? ನೋ, ಕ್ಷಮಿಸಲಾರರು ನಿಮ್ಮ ನಿಮ್ಮನ್ನು ಜನ ಕ್ಷಮಿಸಲ್ಲ ಸಿದ್ದರಾಮಯ್ಯ.
ನಾನು ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಇಂಥ ಕೃತ್ಯಗಳಿಂದ ನೀವು ಭಾಳ ಸಣ್ಣವರಾಗ್ತಾ ಇದ್ದೀರ, ಭಾಳ ಸಣ್ಣವರಾಗ್ತಿದ್ದೀರ. ಹ್ಞೂ ಹಾಂ ರಜನಿಕಾಂತ್ ಅವರು ಜೈಲರ್ ಎಷ್ಟು ಕೋಟಿ ಬಂತಂದ್ರಿ, ಅಲ್ಲೂ ಇವಳು ಒಂದು ಕೋಟಿಗೆ ಡ್ಯಾನ್ಸ್ ಮಾಡಿದ್ಲು. ಯಾರು ಇವಮ್ಮ? ಯಾರು?
ತಮನ್ನಾ.
ತಮಣ್ಣ. ತಮಣ್ಣ ಏನು ರಾಮ್, ರಚಿತಾ ರಾಮ್ ಅಂದರೆ ಸುಮ್ಮನೆ ಕೂತಿದ್ದೀರಲ್ರಿ, ಹೌದು ಅನ್ಬೇಕು ನೀವು.
ಅವ್ರ ಜೊತೆ ರಚಿತಾ ಇಲ್ಲ ಅಂತ ಸರ್.
ಏನಪ್ಪ ಹಾಗೆ ಸರ್ಕಾರದ ದುಡ್ಡು ಅಂದರೆ ಎಲ್ಲರ ದುಡ್ಡು ಅದು. ಸರ್ಕಾರ ದುಡ್ಡು ಅಂದರೆ ಪಾಪ ಪುಣ್ಯಾತ್ಮ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಹಾಕಿದ್ರೆ ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ. ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಹಂಗೆ ಬದಲಾವಣೆ ಮಾಡ್ಕೋಬೇಕು. ಬನ್ನಿ ಸರ್. ಹಾಂ, ಹನುಮಂತಯ್ಯನವರು ಏನು ರೀ ಆ ವಿಧಾನಸೌಧ ವಿಶ್ವಪ್ರಸಿದ್ಧ ವಿಧಾನಸೌಧ ಕಟ್ಟಿ ಮುಂಬಾಗ್ಲಲ್ಲೇ ಬರ್ಸೋರೆ. ಅದು ಅದನ್ನು ಯಾರು ಓದ್ಬಿಟ್ಟಾರೋ ಏನೋ ಅಂತೇಳಿ ಆ ಮುಂದ್ಗಡೆ ಬಾಗಿಲನ್ನೇ ತೆಗಿಯೋಕ್ಕಿಲ್ಲ, ಎಲ್ಲ ಹಿಂಗೆ ಆ ಕಡೆ ಬಾಗಿಲಿಂದ ಬರೋದು ಈಗೆಲ್ಲ. ಹಾಂ ಹಾಂ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದಾನ್ರಿ. ಈಗ ಏನು ಹಾಕಿದೆ ಅಂದರೆ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ. ಏ ದೇವ ದೇವ ದೇವ. ನಮ್ಮ ಯಾವುದಪ್ಪ ಅಮ್ಮನ್ಯಾರು ಯಾವ ಅಮ್ಮ?
ತಮನ್ನಾ.
ಆ
ತಮನ್ನಾ ತಮನ್ನಾ Tamannaah Bhatia.
ಹಾಂ Tamannaah Bhatia ಅಂತ ಆರೂವರೆ ಕೋಟಿ ಏನ್ರಿ, ಆರೂವರೆ ಕೋಟಿ ಅವಳಿಗೆ. ಅಯ್ಯೋ ದೇವ, ನಮ್ಮಲ್ಲೇ ಎಂತೆಂಥ ಹೆಂಗಸರವ್ರೆ ನಟಿಯರು. ಐಶ್ವರ್ಯ ರೈ ನಮ್ಮ ಕನ್ನಡದವಳು, ನಮ್ಮ ರಚಿತಾ ರಾಮ್ ಇದ್ದಾರೆ, ಆಮೇಲೆ ನಮ್ಮ ಮಂದಣ್ಣ.
ರಚಿತಾ ರಾಮ್ ನ್ಯಾಷನಲ್ ಹೀರೋಯಿನ್ ಅಲ್ಲ ಸರ್, ರಾಷ್ಟ್ರೀಯ ಮಟ್ಟದ
ಆ ಅಲ್ಲಪ್ಪ, ರಚಿತಾ ರಾಮ್ ಅಂತ ಆ್ಯಕ್ಟ್ರು. ಹಾಂ, ಅಲ್ಲ, ಈ ಥರದವರೆಲ್ಲ ಇದ್ದಾರೆ ನಮ್ಮಲ್ಲಿ, ಕನ್ನಡದ ಕನ್ನಡಿಗರೇ ಇದ್ದಾರೆ ನಿಮಗೆ. ಐಶ್ವರ್ಯ ರಾಯ್ ಕನ್ನಡದವಳಲ್ವೇ? ನಮ್ಮ ಎಂಥದ್ದು ಮಂದಣ್ಣ ಇದ್ದಾರಲ್ಲ ಯಮ್ಮ.
ರಶ್ಮಿಕಾ ಮಂದಣ್ಣ.
ಆ
ರಶ್ಮಿಕಾ ಮಂದಣ್ಣ.
ರಶ್ಮಿಕಾ ಮಂದಣ್ಣ.
ರಶ್ಮಿಕಾ ಮಂದಣ್ಣ.
ಹಾಂ, ರಶ್ಮಿಕಾ ಮಂದಣ್ಣ. ಏ ಎಷ್ಟು ಚೆನ್ನಾಗಿದ್ದಾರೆ ಅವರು. ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ? ಮಿಲ್ಕಿ ಬ್ಯೂಟಿ ಅಂತ ಇದು. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಯಾವ ಮೂಲ ಮಿಲ್ಕಿ ಬ್ಯೂಟಿ ರೀ? ಪಾಪ ಪುಣ್ಯಾತ್ಮ ಕೆ ಎಮ್ ಎಫ್ಗೆ ಒಂದು ರೂಪಾಯಿ ತೊಗೊಳ್ದೇನೆ ಅವರು ಬ್ಯಾಂಕ್ Brand Ambassador ಆಗಿದ್ರು. ಮಾಡಿ ಈಗಲೇ ರಾಜ್ಕುಮಾರ್ ಫ್ಯಾಮಿಲಿ ಶಿವರಾಜ್ಕುಮಾರ್ಗೆ ಕೊಡಿ.
ಜನ ಇಷ್ಟಪಡ್ತಾರೆ ರಾಜ್ಕುಮಾರ್. ಇವತ್ತು ರಾಜ್ಕುಮಾರ್ಗೆ ಒಂದು ಅಂಶ ಕಡಿಮೆ ಆಗಿಲ್ಲ ಅಭಿಮಾನದಲ್ಲಿ. ಹೀಗೆ ಆರೂವರೆ ಕೋಟಿ ಯಾರು ಹೀಗೆ ಅಯ್ಯೋ, ಇಲ್ಲಿ ಗೊತ್ತಾಗಿದ್ದೇನಪ್ಪ ಅಂದರೆ ಅವ ಅಮ್ಮನಿಗೆ ಎರಡು ಕೋಟಿ ಅಂತೆ, ಅತ್ತಾಗಿತ್ತವ್ರು ಇರೋರಿಗೆಲ್ಲ ನಾಲ್ಕು ಕೋಟಿ ಅಂತೆ. ಸಿದ್ದರಾಮಯ್ಯ ದೀವಾಳಿ ಎಬ್ಬಿಸ್ಬಿಟ್ಟು ಹೊಟ್ಟೋಗ್ತಾನೆ Karnataka ನ. ನಿನಗೇನಪ್ಪ ಬಾಗಿಲಾಕ್ಬಿಟ್ಟು ಹೋಯ್ತೀಯ? ರಾಜ್ಯ ಸ್ಥಿತಿ ಏನಾಗಬೇಕು, ರಾಜ್ಯ ಸ್ಥಿತಿ ಏನಾಗಬೇಕು ಸ್ವಾಮಿ? ಅಯ್ಯೋ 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 ಅಯ್ಯೋ. ಹಾಂ ಹ್ಞೂ ಏನೇನೋ ಹೆಂಗೆ ಮಾಡೋದು ಸರ್? ಅವ ಅಮ್ಮ ಅವ ಅಮ್ಮನ್ನೇ ಮಾಡೋದ ಸರಿಯಲ್ಲ, ಅದು ಸರಿಯಲ್ಲ. ಅದು ಅದು ತಕ್ಷಣವೇ ತೀರ್ಮಾನ ಬೇರೆ ಥರ ತಗೋಬೇಕು. ಅದು Tamannaah Bhatia ಮಿಲ್ಕಿ ಬ್ಯೂಟಿ ಅಂತೀವಿ, ಆದ್ದರಿಂದ ಅವಳನ್ನ ತಂದಿದ್ದೀವಿ ಅಂತ ಈ ಮಂತ್ರಿಗಳು ಕೆಲವರೆಲ್ಲ ಹೇಳ್ತಾವ್ರೆ. ಆ ರೀತಿಯಾಗಿ ಐಟಮ್ ಸಾಂಗ್ಗಳು, ಒಂದು ಐಟಮ್ ಸಾಂಗ್ ಎಷ್ಟು ಕೊಡ್ತಾರೆ? ಒಂದು ಕೋಟಿ ಕೊಡ್ತಾರೆ ಅಷ್ಟೇ. ಆರೂವರೆ ಕೋಟಿ ಕೊಟ್ಟರೆ ಒಂದು ಐಟಮ್ ಸಾಂಗ್ ಏನಪ್ಪ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಬಿಡ್ತಾರೆ ಅಷ್ಟೇ. ದಿನ ಕುಣಿದಾಳೆ ಏನಿಲ್ಲ, ರೆಕಾರ್ಡಿಂಗ್ ಅಷ್ಟೇ ಅದಕ್ಕೆ. ಅದಕ್ಕೆ ನೀವು ಆರೂವರೆ ಕೋಟಿ ಏನು ರೀ? ಈ ರಾಜ್ಯದ ಜನ ಭಾಳ ಶ್ರಮ ಮಾಡಿ ಖಜಾನೆ ತುಂಬಿದ್ರಿ ಸಿದ್ದರಾಮಯ್ಯ. ಈ ಥರ ತಗೊಂಡೋಗಿ ಯಾರ್ಯಾರು ಹೆಂಗಸ್ರು ಪಂಗ್ಸ್ರಿಗೆಲ್ಲ ಕೊಟ್ಬಿಟ್ರೆ ಏನು ರೀ? ನೋ, ಕ್ಷಮಿಸಲಾರರು ನಿಮ್ಮ ನಿಮ್ಮನ್ನು ಜನ ಕ್ಷಮಿಸಲ್ಲ ಸಿದ್ದರಾಮಯ್ಯ. ನಾನು ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಇಂಥ ಕೃತ್ಯಗಳಿಂದ ನೀವು ಭಾಳ ಸಣ್ಣವರಾಗ್ತಾಯಿದ್ದೀರ, ಭಾಳ ಸಣ್ಣವರಾಗ್ತಾಯಿದ್ದೀರ. ಹ್ಞೂ ಹಾಂ ರಜನಿಕಾಂತ್ ಅವರು ಜೈಲರ್ ಎಷ್ಟು ಕೋಟಿ ಬಂತಂದ್ರಿ, ಅಲ್ಲೂ ಇವಳು ಒಂದು ಕೋಟಿಗೆ ಡ್ಯಾನ್ಸ್ ಮಾಡಿದ್ಲು. ಯಾರು ಇವಮ್ಮ? ಯಾರು?
ತಮನ್ನಾ.
ತಮಣ್ಣ. ತಮಣ್ಣ ಏನು ರಾಮ್, ರಚಿತಾ ರಾಮ್ ಅಂದರೆ ಸುಮ್ಮನೆ ಕೂತಿದ್ದೀರಲ್ರಿ, ಹೌದು ಅನ್ಬೇಕು ನೀವು.
ಅವನ ಜೊತೆ ರಚಿತಾ ಇಲ್ಲ ಅಂತ ಸರ್.
ಏನಪ್ಪ ಹಾಗೆ ಸರ್ಕಾರದ ದುಡ್ಡು ಅಂದರೆ ಎಲ್ಲರ ದುಡ್ಡು ಅದು. ಸರ್ಕಾರದ ದುಡ್ಡು ಅಂದ್ರೆ ಪಾಪ ಪುಣ್ಯಾತ್ಮ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಹಾಕಿದ್ರೆ ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ. ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಹಂಗೆ ಬದಲಾವಣೆ ಮಾಡ್ಕೋಬೇಕು. ಬನ್ನಿ ಸರ್. ಹಾಂ, ಹನುಮಂತಯ್ಯನವರು ಏನು ರೀ ಆ ವಿಧಾನಸೌಧ ವಿಶ್ವಪ್ರಸಿದ್ಧ ವಿಧಾನಸೌಧ ಕಟ್ಟಿ ಮುಂಬಾಗ್ಲಲ್ಲೇ ಬರ್ಸವ್ರೆ. ಅದು ಅದನ್ನು ಯಾರು ಓದ್ಬಿಟ್ಟಾರೋ ಏನೋ ಅಂತೇಳಿ ಆ ಮುಂದ್ಗಡೆ ಬಾಗಿಲನ್ನೇ ತೆಗಿಯೋಕ್ಕಿಲ್ಲ, ಎಲ್ಲ ಹಿಂಗೆ ಆ ಕಡೆ ಬಾಗಿಲಿಂದ ಬರೋದು ಈಗೆಲ್ಲ.
ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದಾನ್ರಿ. ಈಗ ಏನು ಹಾಕಿದೆ? ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ. ಏ ದೇವ ದೇವ ದೇವ.